ಅಖಿಲ ಭಾರತ ವೀರಶೈವ ಮಹಾಸಭಾ ವತಿಯಿಂದ ನೂತನ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಪದಗ್ರಹಣ ಕಾರ್ಯಕ್ರಮ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದ್ದು, ದೀಪ ಬೆಳಗೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು ಬಾಳೆಹೊನ್ನೂರು ಶಾಖಾ ಮಠದ ಸಿದ್ದರಬೆಟ್ಟ ಮಠಾಧೀಶರಾದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು. ಕೊರಟಗೆರೆ ಪಟ್ಟಣದ ಶ್ರೀ ಬಸವೇಶ್ವರ ಸಮುದಾಯ ಭವನದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ತಾಲೂಕು ಕೇಂದ್ರದಲ್ಲಿ ನಮ್ಮದೊಂದು ಪುಟ್ಟ ಕಲ್ಯಾಣ ಮಂಟಪ ಹಾಗೂ ಸಮುದಾಯ ಭವನ ಕಟ್ಟಡ ನಿರ್ಮಾಣ ಮಾಡಬೇಕು. ಕೊರಟಗೆರೆ ಪಟ್ಟಣದಲ್ಲಿ ವೀರಶೈವ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಬೇಕು. ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಶ್ರೀಮಂತರಿದ್ದಾರೆ, ಹಾಗೆ ಬಡವರು ಇದ್ದಾರೆ. ಸಿರಿವಂತರು ಬಡವರನ್ನ ಮೇಲೆತ್ತುವ ಕೆಲಸ ಮಾಡಬೇಕು. ಸಮುದಾಯದಲ್ಲಿ ಗೊಂದಲ ಬೇಡ, ಒಗ್ಗಟ್ಟಿನಿಂದ ಕೆಲಸ ಮಾಡೋಣ ಎನ್ನುವಂಥ ಸಂದೇಶವನ್ನ ಕೂಡ ಈ ಸಂದರ್ಭದಲ್ಲಿ ರವಾನಿಸಲಾಯಿತು. ಅಲ್ಲದೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಸಂಘಟನೆ ಮಾಡಿಕೊಂಡು ಸಮುದಾಯವನ್ನ ಮತ್ತಷ್ಟು ಬಲಿಷ್ಠಗೊಳಿಸಬೇಕು ಅಂತ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಪರಮೇಶ್ವರ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ಶಿವಾನಂದ್, ವೀರಭದ್ರಯ್ಯ, ಈಶಾ ಪ್ರಸಾದ್, ವಿನಯ್ ಕುಮಾರ್, ಪವನ್, ಪುಷ್ಪಲತಾ, ಭಾರತಿ, ರೂಪಾ, ಶುಭ, ಶಕುಂತಲಾ, ಶಾಂತಮ್ಮ, ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರ್ಕೆರೆ ಶಂಕರ್, ಬಿಜೆಪಿ ಮಂಡಲ ಅಧ್ಯಕ್ಷ ದರ್ಶನ್, ರಾಜಣ್ಣ, ಕೆಎಂಎಫ್ ಮಾಜಿ ನಿರ್ದೇಶಕ ಎಂಪಿ ವಿಜಯಶಂಕರ್, ಮಲ್ಲೇಕಾವು ಸೋಮಣ್ಣ, ಹುಲಿಕುಂಟೆ ಪ್ರಸಾದ್ ಸೇರಿದಂತೆ ಸಮುದಾಯದ ಸರ್ವ ಸದಸ್ಯರು ಹಾಜರಿದ್ದರು. ಸತೀಶ್ ಎಸ್, Mathru TV, Koratagere.
ಬುದ್ಧಿಯವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಕೊರಟಗೆರೆ ಹೆಣ್ಮಕ್ಳಿಗೆ ಹೇಳಮ್ಮ ಹೇಳಮ್ಮ ಅಂತನ. ನಾವ್ ಹೇಳಿದ್ರು ಯಾರು ನಮಗೆ ಆ ಕೆಲ್ಸ ಐತೆ ಈ ಕೆಲ್ಸ ಐತೆ ಅಂತ ಹೇಳ್ತಾರೆ, ಯಾರು ಈಚೆ ಬರಲ್ಲ. ನಾವು ಮುಂದೆ ಆ, ನಾವು ಕೊರಟಗೆರೆಯಲ್ಲಿ ಹೆಣ್ಮಕ್ಳು ಎಲ್ಲ ಸಂಘಟನೆ ಮಾಡ್ಬೇಕು, ಹೆಚ್ಚೆಚ್ಚಾಗಿ ಆ, ಅವ್ರನ್ನ ಈಚೆ ತರುವಂತ ಕೆಲಸ ಮಾಡ್ಬೇಕು. ಅವರಲ್ಲೂ ಪ್ರತಿಭೆ ಇದೆ, ಎಲ್ಲ ಕೆಲಸ ಮಾಡೋ ಅಂತ ಆ, ಇಚ್ಛೆ ಇದೆ, ಆದ್ರೆ ಈಚೆ ಬರಲ್ಲ. ನಾವ್ ಈಚೆ ಬರೋಂತ ಕೆಲ್ಸನ ನಾವು ಮಾಡ್ಬೇಕು. ಹೆಣ್ಮಕ್ಳು ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ಇಷ್ಟ ಜನ ಬಂದಿದ್ದೀರಾ, ಮುಂದೆ ಈ ಇದು ಸಭಾಂಗಣ ತುಂಬಾ ಅಂತ ಕೆಲ್ಸನ ನಾವು ಮಾಡ್ಬೇಕು. ಈ ಕೆಲವ್ರು ಇರ್ತಾರೆ, ಈಗ ಇವತ್ತು ನೋಡಿದ್ವಿ, ಆ ದೀಪ ಬೆಳಗಿಸುವಾಗ ನಾವ್ ಹೆಣ್ಮಕ್ಳನ್ನ ಯಾರು ಕರೀಲೇ ಇಲ್ಲ, ಒಂದ್ ದೀಪ ಹಚ್ಚಕ್ಕೂ ಅಂತ.
ಸಂಖ್ಯೆಯಲ್ಲಿ ಬರ್ಬೇಕಾಗಿನಲ್ಲಿ ಏನು ಕೊರಟಗೆರೆಯಲ್ಲಿ ಮೂವತ್ತೈದು ಸಾವಿರ ಜನ ನಾವು ಲಿಂಗಾಯತ ಇದ್ದೀವಿ. ಅದಕ್ಕೆ ಅತಿ ಮುಖ್ಯವಾಗಿರೋದು ಬೇಡಿಕೆ ಒಂದೇ, ಒಂದು ಸಮುದಾಯ ಭವನ ಹಾಗೂ ಒಂದು ವಿದ್ಯಾರ್ಥಿ ಭವನ. ಅದು ಅತಿ ಮುಖ್ಯವಾಗಿದೆ. ಯಾಕೆಂದ್ರೆ ಇವತ್ತು ನಾವು ಇಲ್ಲಿ ಕೂತಿದೀವಿ ಅಂದ್ರೆ ಒಂದು ಕನಿಕಾ ಪರಮೇಶ್ವರಿ ಒಂದು ಸಮಾಜ. ಇನ್ನ ಮುಂದೆ ಯಾವುದೇ ಸಮುದಾಯದ ಫಂಕ್ಷನ್ ಮಾಡೋದಾದ್ರೆ ನಮ್ಮ ಸಮಾಜದಲ್ಲೇ ಮಾಡಬೇಕು ಅಂತ ಹೇಳಿ ಈ ಒಂದು ಸಭೆಯ ಮುಖಾಂತರ ತಮ್ಮ ಎಲ್ಲರಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ.
ಆ, ಎಲ್ಲರೂ ಒಗ್ಗಟ್ಟು ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತ ಅನ್ನೋದು ಅದಂತೂ ಯಾವತ್ತೂ ನಾವು ನೋಡ್ತಲೇ ಇದೀವಿ. ಅದು ಇವತ್ತಿನಿಂದ ಅಲ್ಲ, ಬಹಳ ಕಾಲದಿಂದಲೂ ಅದು ಒಗ್ಗಟ್ಟಿಲ್ಲ ಅಂತ ಅನ್ನೋದಿದೆ. ಆದ್ರೆ ನಮ್ಮ ಏನು ಒಳ ಪಂಗಡಗಳು, ನಮ್ದೇನ್ ಪಂಗಡಗಳಿದೆ ಅದರದ್ದು ಈಗ ನಾವು ಒಂದು ಯೋಚನೆ ಮಾಡಿದ್ರೆ ಒಂದೊಂದು ಕುಟುಂಬದ್ದು ಒಂದೊಂದು ರೀತಿಯ ಆಚಾರ ವಿಚಾರಗಳು ಮತ್ತೆ ಅವರ ಸಂಸ್ಕಾರ, ಅವರ ಸಂಸ್ಕೃತಿ ಒಂದೊಂದು ಕುಟುಂಬದ್ದು ಇರುತ್ತೆ. ಆದ್ರೆ ನಾವು ಒಟ್ಟಾರೆ ಸಮಾಜನ ನೋಡಿದಾಗ ನಾವು ಅದು ಒಂದು ವೀರಶೈವ ಲಿಂಗಾಯತ ಆ ಸಮಾಜದ ನಮ್ಮ ಮ್, ಧರ್ಮಗಳೇನು, ನಮ್ಮ ದೇವತೆಗಳೇನು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಯೋಚನೆ ಮಾಡಿಕೊಂಡು ನಾವು ಎಲ್ಲರೂ ಒಂದಾಗಿದ್ದಾಗಷ್ಟೇನೆ ನಾವೇನಾದ್ರೂ ಒಂದು ಸಮಾಜನ ಕಟ್ಟೋದಕ್ಕೆ ಸಾಧ್ಯ ಅಂತ ನಾನಂತೂ ಭಾವಿಸಿದ್ದೀನಿ. ಅದರ ಪೂರಕವಾಗಿ ಈಗ ನಮ್ಮ ಈ ಕೊರಟಗೆರೆ ಕ್ಷೇತ್ರದಲ್ಲಿ ಇಷ್ಟು ಲಿಂಗಾಯತ ವೀರಶೈವ ಲಿಂಗಾಯತರು ನಾವು ಇಷ್ಟೊಂದು ಜನ ಇದ್ರೂ ನಾವೇನು ಮಾಡಕ್ಕಾಗಿಲ್ಲ ಅಂತ ಅನ್ನೋದನ್ನ ಈಗ ನಮ್ಮ ಆ, ಎಲ್ಲ ಹಿರಿಯರಕ್ಕೆ ನಮ್ಮೆಲ್ಲ ಸಹಕಾರ ಇರುತ್ತೆ. ನಾನಂತೂ ಅದಕ್ಕೆ ಕೈ ಜೋಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಮೊದಲನೇದಾಗಿ ಒಂದು ಲಕ್ಷ ರೂಪಾಯಿನ ಬೇಕಾದ್ರೆ ಇವತ್ತೇ ಕೊಡ್ತೀನಿ, ಚೆಕ್ ಕೊಡ್ತೀನಿ. ಅದನ್ನ ಆ ಕಾರ್ಯನ ನಾವು ಮಾಡಬೇಕು. ಅದಕ್ಕೆ ಬೇಕಾದಂತಹ ಕೆಲಸಗಳು ಈಗ ಏನಂತ ಅಂತಂದ್ರೆ, ಈಗ ನಮ್ಮ ಅರ್ಕೆರೆ ಶಂಕರಣ್ಣವ್ರು ಹೇಳಿದ್ರು, ಇವರು ಪರಮೇಶ್ವರ್ ಅವ್ರ ಹತ್ರನೂ ಕಾರಣ, ಸೋಮಣ್ಣವ್ರ ಹತ್ರನೂ ಕಾರಣ. ನಾವು ಯಾವುದೇ ಪಕ್ಷ ಅಂತ ನೋಡಬಾರ್ದು. ನಮ್ ಸಮಾಜ ಚೆನ್ನಾಗಿರ್ಬೇಕು ಅಂತಂತಂದ್ರೆ ಎಲ್ಲಾ ಪಕ್ಷದವ್ರ ಹತ್ರನೂ ಹೋಗ್ಬೇಕು, ಎಲ್ಲಾ ಪಕ್ಷದವ್ರ ಹತ್ರನೂ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು. ಅದಕ್ಕೆ ಬೇಕಾದಂತದ ಯಾರ್ಯಾರ ಹತ್ರ ಏನೇನು ಆ, ಸವಲತ್ತನ್ನ ನಾವು ಪಡಿಬೇಕು, ಯಾರ್ಯಾರ ಹತ್ರ ಸಹಕಾರನ ನಾವು ಯೋಚನೆ ಮಾಡ್ಬೇಕು, ಚಿಂತನೆ ಮಾಡ್ಬೇಕು. ನಮ್ಮ ಸ್ವಾರ್ಥದೇನು ಇರೋದಿಲ್ಲ ಇದರಲ್ಲಿ. ನಮ್ಮ ಸ್ವಂತಕ್ಕೆ ನಮ್ಮ ಮನೆಗೆ ಮಾಡ್ಕೋಬೇಕಾದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಕೊಳ್ಳೋಣ. ಆದ್ರೆ ಇದು ಸಮಾಜಕ್ಕೆ ಮಾಡೋದು ಅಂತ ಇದ್ದಾಗ ನಾವು ಯಾವುದೇ ಪಕ್ಷಭೇದ ಮಾಡಬಾರ್ದು, ಮತ್ತೆ ಯಾವುದೇ ರೀತಿಯ ಉಪಪಂಗಡಗಳು ಆ ಜ ಆ ಇದನ್ನ ನಾವು ಮಾಡಬಾರ್ದು. ಇದು ಸಮಾಜಕ್ಕೋಸ್ಕರ ಮಾಡಬೇಕು. ಹಿರಿಯರು ಎಷ್ಟೊಂದ್ ಜನ ನಮ್ಮ ವೀರಶೈವ ಲಿಂಗಾಯತ ಮಾಡ್ರಿ, ನಮಸ್ಕಾರ ಮಾಡ್ರಿ ಅಂತ ಹೇಳ್ಬೇಕು. ಅದನ್ನ ನಾವು ಬೆಳೆಸೇ ಇಲ್ಲ ನಮ್ಮ ಮಕ್ಕಳಿಗೆ. ಮತ್ತೆ ಯಾರು ಲಿಂಗ ಪೂಜೆ ಮಾಡೋರು, ಎಷ್ಟು ಜನ ಲಿಂಗಾಯತರು ಲಿಂಗ ಕಟ್ಕೊಂಡಲ್ಲೇ ಇದೀವಿ, ಕರಡಿಗೆ ಹಾಕೊಂಡೇ ಇಲ್ಲ ಎಷ್ಟೊಂದ್ ಜನ. ಅದನ್ನೆಲ್ಲಾನು ಮಾಡ್ಬೇಕು. ನಮ್ ಧರ್ಮ ಅದನ್ನ ನಾವು ಕರಡಿಗೆ ಕಟ್ಕೋಬೇಕು, ದಿವಸ ಲಿಂಗ ಪೂಜೆ ಮಾಡ್ಬೇಕು. ನಮ್ ಸಂಸ್ಕಾರ, ನಮ್ ಸಂಸ್ಕೃತಿನ ನಮ್ಮ ನೆಕ್ಸ್ಟ್ ಜನರೇಷನ್ ಅವ್ರಿಗೆ ನಾವು ಕೊಡ್ಬೇಕು. ಕೊಟ್ಟಾಗ ಅಷ್ಟೇನೆ ಏನಾದ್ರೂ ಉಳಿಯೋದಿಕ್ಕೆ ಸಾಧ್ಯ. ಅದ್ರಲ್ಲೂ ನಮ್ಮ ಸ್ವಾಮೀಜಿಗಳಂತವ್ರು ಇರೋದ್ರಿಂದ ಇನ್ನು ಏನೋ ಅಲ್ಪ ಸ್ವಲ್ಪ ಆ ನಮ್ ಸಂಸ್ಕಾರ ಉಳಿತಾ ಇದೆ. ಅದು ಇನ್ನೂ ಅವ್ರೇನಾದ್ರೂ ಏನೋ ಈ ತರ ಧರ್ಮ ಪ್ರಚಾರ ಇವೆಲ್ಲ ಮಾಡ್ಲಿಲ್ಲ ಅಂತಂತಂದ್ರೆ ಇನ್ನೂ ಕೆಳಮಟ್ಟಕ್ಕೆ ಹೋಗ್ಬಿಡ್ತೀವಿ, ನಮ್ ಸಂಘಟನೆ ಇನ್ನೂ ಕೆಳಮಟ್ಟಕ್ಕೆ ಹೋಗ್ಬಿಡುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿರೋಣ, ಯಾವುದೇ ಭೇದ ಭಾವ ತಂದ್ಕೋಬಾರ್ದು, ನಮ್ ನಮ್ಮಲ್ಲಿ ಯಾವುದೇ ಭೇದ ಭಾವ ತಂದ್ಕೋಬಾರ್ದು, ಒಳಜಗಳನ್ನ ಮಾಡ್ಕೋಬಾರ್ದು. ನಮ್ಗೇನು ಇವತ್ತಿನ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದವರು ಏನು ಒಂದು ಸಭಾಭವನ ಮತ್ತೆ ಏನು ಹಾಸ್ಟೆಲ್ ಮಾಡ್ಬೇಕು ಅಂತ ಇದ್ದೀರಾ, ಅದ್ರ ಕಡೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ಬೇಕು, ಅದ್ರ ಕಡೆನೇ ಗಮನ ಕೊಡ್ಬೇಕು. ಬೇರೆ ಯಾವ್ದು ನಮ್ಮಲ್ಲಿ ವಿಚಾರ ಇರಬಾರ್ದು. ನಾವು ಯೋಚನೆ ಮಾಡ್ಬೇಕು, ಆ ಆ ರಾಜಕಾರಣಿ ಹತ್ರ ಎಷ್ಟು ದುಡ್ಡು ತರಬೇಕು, ಈ ರಾಜಕಾರಣಿ ಹತ್ರ ಎಷ್ಟು ದುಡ್ಡು ತರಬೇಕು, ಸರ್ಕಾರದಿಂದ ಎಷ್ಟು ದುಡ್ಡನ್ನ ನಾವು ಅನುದಾನವಾಗಿ ಪಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡಿ, ಅದರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ ಇವತ್ತಿಂದಲೇ ಅದಕ್ಕೆ ಬೇಕಾದಂತ ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡ್ಲಿ. ಅದಕ್ಕೆ ಬೇಕಾದಂತಹ ಸಹಕಾರಗಳಿಗೆ ನಾನು ಯಾವತ್ತೂ ಸಿದ್ಧನಿರ್ತೀನಿ. ಎಲ್ಲರ ಜೊತೆನೂ ಸೇರ್ಕೊಂಡು ನಾವು ಎಲ್ಲ ರಾಜಕಾರಣಿಗಳನ್ನ ಭೇಟಿ ಮಾಡಿ ನಮ್ಮ ಎಲ್ಲ ಮುಖಂಡರು ಒಬ್ರು ಹೇಳ್ತಾ ಇದ್ರು, ನಮ್ಮಲ್ಲಿ ಬಡವರೇನಿಲ್ಲ, ಲಿಂಗಾಯತರಲ್ಲಿ ಬಡವರೇನಿಲ್ಲ, ಬಡವರು ಇದ್ದಾರೆ, ಆದ್ರೆ ಹೆಚ್ಚಿಗೆ ಶ್ರೀಮಂತರು ಇದ್ದಾರೆ. ಆದ್ರೆ ಕೊಡ್ತಕ್ಕಂತ ದಾನ ಮಾಡ್ತಕ್ಕಂತ ಮನಸ್ಸು ಬರ್ಬೇಕು, ಮನಸ್ಥಿತಿ ಇರ್ಬೇಕು ಸಮಾಜಕ್ಕೋಸ್ಕರ. ನಾವು ನಮ್ಗೆ ನಮ್ ಟೀಚರ್ಸ್ಗಳು ಗುರುಗಳು ಎಲ್ಲ ಹೇಳ್ತಿದ್ರು, ನಾವು ನೂರು ರೂಪಾಯಿ ದುಡಿದ್ರೆ ಐದು ರೂಪಾಯಿ ಸಮಾಜಕ್ಕಾದ್ರೂ ದಾನ ಮಾಡ್ಲೇಬೇಕು, ಅದು ಎಲ್ಲರಲ್ಲೂ ಬರ್ಬೇಕು. ಮಿನಿಮಮ್ ಐದು ರೂಪಾಯಿ ಆದ್ರೂ ನೂರು ರೂಪಾಯಿ ನಾವು ದುಡಿದ್ರೆ, ಒಂದ್ ಸಾವಿರ ದುಡಿದ್ರೆ ಐನೂರು ರೂಪಾಯಿ ಆದ್ರೂ ನಾವು ಸಮಾಜಕ್ಕೋಸ್ಕರ ಕೊಡ್ಬೇಕು ಅಂತ ಅನ್ನೋದು. ಐದು ರೂಪಾಯಿ ಆದ್ರೂ ನೂರಕ್ಕೆ ಐದು ರೂಪಾಯಿನಾದ್ರೂ ದಾನ ಮಾಡ್ಬೇಕು, ಸಮಾಜಕ್ಕೋಸ್ಕರ ತ್ಯಾಗ ಮಾಡ್ಬೇಕು. ನಾವೇನು ಯಾವತ್ತೂ ಯಾರು ಏನು ಹೊತ್ಕೊಂಡು ಹೋಗೋದಿಲ್ಲ. ನಾವು ಎಷ್ಟೇ ಮಾಡ್ಲಿ, ಎಷ್ಟೇ ಕೋಟ್ಯಾಂತರ ರೂಪಾಯಿ ಮಾಡಿದ್ರು ನಾವು ಅಲ್ಲೇನೆ ಅಲ್ಲೇ ಇರ್ತೀವಿ. ಒಂದು ಸಹರಾ ಚೀಫ್ ಅವರು ಅವರು ತೀರ್ಕೊಂಡ್ರು, ಅವ್ರ ಮಕ್ಳುಗಳು ಅವ್ರದ್ದು ಅಂತ್ಯ ಸಂಸ್ಕಾರಕ್ಕೆ ಅವ್ರು ಯಾರು ಬರ್ಲಿಲ್ಲ.
ಅಧ್ಯಕ್ಷರಿಗೆ ಇನ್ವೈಟ್ ಮಾಡಿದ್ರು, ಹೊಸ ಅಧ್ಯಕ್ಷರಿಗೆ, ಡಿಸ್ಟ್ರಿಕ್ಟ್ ಅಧ್ಯಕ್ಷರಿಗೆ ನಮ್ಮ ತಾಲೂಕ್ ಅಧ್ಯಕ್ಷರು ಬಂದು ಇನ್ವೈಟ್ ಮಾಡಿದ್ರು. ಸೊ ಅದು ನಿನ್ನೆ ಆಗಿತ್ತು, ನಿನ್ನೆ ಎಲೆಕ್ಷನ್ ಆಯ್ತು. ಇವತ್ತು ಈ ಪ್ರೋಗ್ರಾಮು ಆ ಪ್ರೋಗ್ರಾಮು ಎರಡು ಒಟ್ಟಿಗೆ ಸೇರ್ಕೊಂಡು ತುಂಬಾ ಖುಷಿ ಆಗ್ತಾ ಇದೆ. ಇದನ್ನ ಈ ಈ ಕೊರಟಗೆರೆ ತಾಲೂಕಿನ ಇಷ್ಟು ಜನ ಎಲ್ಲ ನಮ್ ನಮ್ ಜನಾಂಗದ ಇಷ್ಟು ಜನ ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ನಾವು ಈಗ ತುಂಬಾ ದಿನದಿಂದ ನೋಡ್ತಾ ಇದ್ದೀವಿ. ಯಾಕಂದ್ರೆ ನಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರೇ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರೂ ಆಗ್ಲೇ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ಹೆಂಗೆ ಅಂದ್ರೆ ಡಾಕ್ಟರ್ ಆದ್ಮೇಲೆ ಅವರು ಟ್ವೆಂಟಿ ಫೋರ್ ಅವರ್ಸ್ ಅವ್ರ ವರ್ಕ್ ಅದೇ ತರನೇ ಇರುತ್ತೆ. ಸೊ ಹಂಗಾಗಿ ನಾವ್ ನಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರೇ ಅಡ್ಮಿಟ್ ಆದ್ರೂ ಸರ್ ನೋಡಿ ಸರ್ ಅಡ್ಮಿಟ್ ಆಗಿದ್ದಾರೆ, ತುಂಬಾ ಬಡವರು ನೋಡಿ ಸರ್ ಏನಾದ್ರು ಹೆಲ್ಪ್ ಮಾಡಿ ಅಂದ್ಕೂಡ್ಲೆ ರೆಗ್ಯುಲರ್ ಆಗಿ ನಾವು ಡಾಕ್ಟರ್ಗಂತೂ ರೆಗ್ಯುಲರ್ ಆಗಿ ಫೋನ್ ಮಾಡ್ತೀವಿ. ಯಾವಾಗ್ಲೂ ಡೈಲಿ ಒಂದ್ ವಾರದಲ್ಲಿ ನಾಲ್ಕೈದಂತೂ ಕಾಲ್ ಹೋಗ್ತಾ ಮಾಡ್ತಾ ಇದ್ದಾರೆ. ಈಗಂತೂ ನಮ್ ಸಮಾಜದ ಅಧ್ಯಕ್ಷ ಆಗಿರೋದಂತೂ ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ. ಹೆಂಗೆ ಅಂದ್ರೆ ಅದನ್ನ ಹೇಳಕ್ ಆಗ್ತಾ ಇಲ್ಲ. ಈಗ ಅವರು ಯಾವುದೇ ರೀತಿ ಸಮಾಜಕ್ಕೆ ಅಂತಲ್ಲ, ಸಾರ್ವಜನಿಕವಾಗಿ ಸೇವೆ ಮಾಡ್ತಾ ಇದ್ರು. ಈಗ ಸಮಾಜ ಸೇವೆಗೆ ಅವರು ತುಂಬಾ ನಮ್ಮ ಜನಾಂಗಕ್ಕೆ ತುಂಬಾ ತರ ಹೆಲ್ಪ್ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಆ ನಾವು ಎಲ್ಲರ ಹತ್ರ ಹೋಗೋಣ, ಮಾತಾಡೋಣ, ಎಲ್ಲ ಅಮೌಂಟ್ ನ ಕಲೆಕ್ಟ್ ಮಾಡೋಣ ಅಂತ ಹೇಳಿದ್ರು. ಇಂಥ ದೊಡ್ಡವರೆಲ್ಲ ನಮ್ಗೆ ಕೈ ಜೋಡಿಸಿದಾಗ ತುಂಬಾ ಚೆನ್ನಾಗ್ ಆಗತ್ತೆ.
ನಮ್ಮ ಭದ್ರಣ್ಣವರು ಸಮೇತ ಹೇಳಿದ್ರು, ನಮ್ಮ ಮನೆಗೆ ಬಂದಾಗ ನಾವೆಲ್ಲರೂ ಸೇರಿ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನನ್ನು ಈ ಸ್ಥಾನಕ್ಕೆ ಅರ್ಹತೆ ಮಾಡಿ ನನ್ನನ್ನು ಅಧ್ಯಕ್ಷ ಸ್ಥಾನವನ್ನು ಮಾಡಿದ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರು ನೀವೇ ಅಧ್ಯಕ್ಷರುಗಳು, ನಾನೇನು ಅಧ್ಯಕ್ಷ ಅಲ್ಲ. ನೀವೆಲ್ಲ ಸಹಕಾರ ಕೊಟ್ರೆ ನಾನು ಮುಂದಿನ ವರ್ಷ ಈ ಎರಡು ವರ್ಷದೊಳಗೆ ಸಮುದಾಯ ಭವನ ಮತ್ತು ವಿದ್ಯಾರ್ಥಿ ನಿಲಯ ಪೂರ್ತಿ ಕಟ್ಟಿಸ್ತೀನಿ. ನೀವೆಲ್ಲರೂ ಅಧ್ಯಕ್ಷ ಆಗ್ಬೇಕು. ನೀವು ಸಮಾಜದವರೆಲ್ಲ ನಾವೇ ಅಧ್ಯಕ್ಷರು ಅಂತ ತಿಳ್ಕೋಬೇಕು. ನಾನೆಲ್ಲ ಅಧ್ಯಕ್ಷ, ನೀವೆಲ್ಲ ಸಮಾಜದವ್ರ ಅಧ್ಯಕ್ಷರು ಅಂತ ತಿಳ್ಕೊಂಡು ಮಾಡಿದ್ರೆ ನಾನು ಎರಡು ವರ್ಷದಾಗ ಆಗ್ತೀನಿ. ನಾನು ಪ್ರಪ್ರಥಮವಾಗಿ ಸ್ವಾಮೀಜಿಗಳ ಪಾದಾರವಿಂದಗಳೆಲ್ಲ ಐದು ಲಕ್ಷ ರೂಪಾಯಿ ಕೊಡ್ತೀನಿ. ಇದಕ್ಕೆ ಸಮುದಾಯ ಭವನಕ್ಕೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ಶ್ರಾವಣ ಮಾಸಕ್ಕೆ ಪರಮ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ ನಾವು ಪಾಯ ಪೂಜೆ ಮಾಡಿಸೇ ಮಾಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶಬ್ದ ಮಾಡ್ತೀವಿ. ನಿಮ್ಮೆಲ್ಲರೂ ಸಹಕಾರ ಇರಬೇಕು. ನನ್ನೊಬ್ಬನ ಸಹಕಾರ ಅಲ್ಲ, ನೀವೆಲ್ಲರೂ ಸಹಕಾರ ಕೊಟ್ರೆ ಅದೇ ಮಹಾ ಆಗಲ್ಲ. ಎರಡು ವರ್ಷದೊಳಗೆ ಇನ್ನ ಒಂದೂವರೆ ವರ್ಷದಾಗೆ ಪೂರೈಸ್ಬೋದು ನೀವೆಲ್ಲ ಸಹಕಾರ ಕೊಟ್ರೆ. ದಯವಿಟ್ಟು ನೀವೆಲ್ಲ ಭದ್ರ ನಾವೇ ಅಂತ ತಿಳ್ಕೊಂಡು ಸಹಕಾರ ಕೊಟ್ಟೊಮ್ಮೆ ಧನ್ಯವಾದಗಳನ್ನ ಕೇಳ್ತಾ.
ಸಂತೋಷದ ಸಮಾರಂಭ ಅಂತ ನಾನು ಭಾವಿಸ್ತೇನೆ. ಇಷ್ಟು ಜನ ಎಲ್ಲ ತಾಲೂಕಿನ ಮೂಲೆ ಮೂಲೆಯಿಂದ ಇಷ್ಟು ಜನ ಆಗಮಿಸಿರ್ತಕ್ಕಂಥದ್ದೇ ಮೊದಲು ಅಂತ ನಾನು ಭಾವಿಸ್ಕೊಳ್ತೀನಿ. ಯಾಕಂದ್ರೆ ನಾವು ಎಲ್ಲಿ ಇದೇ ಸಮ ಪ್ರಾರಂಭ ನೋಡುವಂಥದ್ದು. ಬಹಳ ಅತ್ಯಂತ ಸಂತೋಷವಾಗಿ ನೀವೆಲ್ಲ ಪಾಲ್ಗೊಂಡಿರ್ತಕ್ಕಂಥದ್ದು ಎಲ್ಲರಿಗೂ ಒಂದು ಸಂತೋಷ ತಂದಿದೆ ಮತ್ತು ವಿಶೇಷವಾಗಿ ನಮ್ಮ ಅಧ್ಯಕ್ಷರಿಗೆ ಬಹಳ ಅತ್ಯಂತ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ತಾವು ಹೇಳಿದ್ರಿ. ನನ್ನ ಒಂದು ಕರೆಗೆ ಹೋಗ್ಬಿಟ್ಟು ಇಷ್ಟು ಜನ ಸೇರಿರ್ತಕ್ಕಂಥದ್ದು ನನ್ನ ಬಹಳ ಸಂತೋಷ ತಂದಿದೆ ಎನ್ನುವಂಥ ಮಾತನ್ನು. ಹಾನಗಲ್ಲ ಕುಮಾರಸ್ವಾಮಿಗಳವರು ಸಾವಿರದ ಒಂಬೈನೂರ ಒಂದರಲ್ಲಿ ಈ ಮಹಾಸಭಾವನ್ನು ಉದ್ಘಾಟನೆ ಮಾಡ್ತಾರೆ. ಅವರು ಎಲ್ಲ ಬರೀ ಸಮಾಜದ ಮಕ್ಕಳಿಗೆ ಶಿಕ್ಷಣ ಅಂತ ಅಷ್ಟೇ ಅಲ್ಲ, ಧಾರ್ಮಿಕವಾಗಿಯೂ ಸಹಿತ ಆಚಾರ ವಿಚಾರಗಳನ್ನು ಕಲಿಸಬೇಕು, ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸಬೇಕು ಅನ್ನುವ ಧ್ಯೇಯೋದ್ದೇಶವನ್ನು ಇಟ್ಟು ಒಂದು ನೂರು ವರ್ಷಗಳ ಹಿಂದೆ ಈ ಮಹಾಸಭಾವನ್ನು ಉದ್ಘಾಟನೆ ಮಾಡಿರ್ತಾರೆ. ಇವತ್ತು ಹಾನಗಲ್ ಕುಮಾರಸ್ವಾಮಿಗಳವರು ಬರೀ ಸಮಾಜಕ್ಕಷ್ಟೇ ಅಲ್ಲ, ನಮ್ಮೆಲ್ಲ ಮಠಾಧೀಶರನ್ನು ಸಹಿತ ತಯಾರು ಮಾಡತಕ್ಕಂಥ ಒಂದು ಶಿವಯೋಗಿ ಮಂದಿರವನ್ನು ಸಹಿತ ಪ್ರಾರಂಭ ಮಾಡಿ ಅಲ್ಲಿ ಈ ಮಹಾಸಭಾ ಸ್ಥಾಪನೆಗೊಳ್ಳುತ್ತದೆ. ಅಲ್ಲಿಂದ ಈ ಮಹಾಸಭಾ ಮಾಡ್ತಾ ಬಂದಿದೆ. ಅದರ ಜೊತೆಯಲ್ಲಿ ಇವತ್ತು ತಾಲೂಕಿನ ಎಲ್ಲ ಘಟಕದ ಸ್ಥಾಪನೆಯನ್ನು ಮಾಡಿಕೊಂಡು ತಾಲೂಕು ಅಧ್ಯಕ್ಷ ಮುಖಾಂತರವಾಗಿ ಸಮಾಜದ ಸೇವೆಯನ್ನು ಮಾಡಬೇಕು ಅನ್ನೋ ಭಾವನೆಯಿಂದ ಪ್ರಾರಂಭವಾಗಿದೆ. ಅದಕ್ಕೆ ಇವತ್ತು ನೂತನವಾಗಿ ಆಯ್ಕೆಯಾಗಿರುವಂಥ ಅದರಲ್ಲೂ ಅವಿರೋಧ ಜನ ಸಹಕಾರವನ್ನು ಕೊಟ್ಟರು. ಹಿಂದಿನ ಅಧ್ಯಕ್ಷರಾದಂಥ ಸಿದ್ಮಲ್ಲಪ್ಪ.
ಅವರಾಗಿರ್ಬೋದು, ಮಂಜಣ್ಣನಾಗಿರ್ಬೋದು ಮತ್ತು ಮಲ್ಲಣ್ಣನಾಗಿರ್ಬೋದು, ಇನ್ನೂ ಹಲವಾರು ಆಯ್ಕೆ ಆಗಲಿಕ್ಕೆ ಲೋಕೇಶ್ ಅವರಾಗಿರ್ಬೋದು, ಹಲವಾರು ಜನ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟರು. ಅವ್ರಿಗೂ ಸಹಿತ ಈ ಸಮಾರಂಭದಲ್ಲಿ ನಾವು ಅಭಿನಂದನೆ ತರಿಸಲಿಕ್ಕೆ ಇಚ್ಛೆ ಪಡ್ತೇವೆ.
ನಮ್ಮಲ್ಲಿ ಒಗ್ಗಟ್ಟಬೇಕು. ಸಮಾಜದಲ್ಲಿ ಯಾರೋ ಮುಂದುವರಿತಾನೆ ಅಂದ್ರೆ ಅವನಿಗೆ ಕೈ ಕೈ ಕೊಟ್ಟಬೇಕು. ಇಟ್ಕೊಂಡು ಕಾಲು ಎಳಿತಾರೆ ಹೊರತು ಕೈಯಿಂದ ಮೇಲೆತ್ತುತ್ತಾ ಇಲ್ಲ. ಅದ್ ಮುಖ್ಯವಾಗಿ ಆಗ್ಬೇಕು. ಈಗ ನಾವು ಮುಖ್ಯವಾಗಿ ಈಗ ವಿದ್ಯಾರ್ಥಿ ಭವನಕ್ಕೆ ಒತ್ತು ಕೊಟ್ಟು ನಮ್ಮ ಸಮಾಜದಲ್ಲಿ ತುಂಬಾ ಬಡವರು ಹಳ್ಳಿಯಲ್ಲಿ ಓದಿ ಇಲ್ಲಿ ಬಂದು ವ್ಯಾಸಂಗ ಮಾಡಕ್ ಆಗ್ತಾ ಇಲ್ಲ. ನಮ್ಮ ಸಮಾಜಕ್ಕೆ ಗಮನ ಹರಿಸಿ ಶಾಸಕರು ಈ ಬಗ್ಗೆ, ಗೃಹ ಸಚಿವರು ಎಲ್ಲಾ ರೀತಿಯಿಂದಲೂ ನಮ್ಗೆ ಹೆಲ್ಪ್ ಮಾಡ್ತಾರೆ. ಅವ್ರು ರೆಡಿ ಇದ್ದಾರೆ, ಎಷ್ಟೇ ಅಮೌಂಟ್ ಆಗಲಿ ಕೊಡೋದಕ್ಕೆ ರೆಡಿ ಇದ್ದಾರೆ. ಸಮಾಜ ಸರ್ಕಾರದಿಂದಲೂ ಹಾಕಿಸ್ಕೊಡಕ್ಕೆ ಆಶ್ವಾಸನೆ ಕೊಟ್ಟವ್ರೆ. ಅವ್ರ ಬಗ್ಗೆ ಯಾವುದೇ ತಕರಾರಿಲ್ಲ. ನಾವು ಮುಂದುವರಿಬೇಕು. ಇದನ್ನ ಫಸ್ಟ್ ಸ್ಟೆಪ್ ಆಗಿ ನಾವು ತಗೊಂಡು ನಾವು ಪಾಯ ಹಾಕೋದು, ನಾವು ಫಸ್ಟು ನಾವುಗಳು ಎಷ್ಟು ಅಮೌಂಟ್ಗಳು ಹಾಕಿ ದುಡ್ಡು ಶೇಖರಣೆ ಮಾಡಿ ನಾವು ಪಾಯ ಇಳಿಸಿ ಆಮೇಲೆ ಸಾಹೇಬ್ರು ತಕೋರೆ ಯಾವುದೇ ಕಾರಣಕ್ಕೂ ಅವ್ರು ಇಲ್ಲ ಅನ್ನಲ್ಲ. ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ, ಹಣ ಬಿಡುಗಡೆ ಮಾಡಿಕೊಡ್ತಾರೆ. ಅವ್ರ ವೈಯಕ್ತಿಕವಾಗೂ ಕೊಡೋ ಕೊಡೋದಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಎಲ್ಲರೂ ಒಂದು ಪಕ್ಷ ಭೇದ ಮರೆತು ಈ ಬಗ್ಗೆ ಅತಿ ಬೇಗ ಅತಿ ಬೇಗ ನಾವು ಚಿಂತನೆ ಮಾಡಿ, ಅದೇ ರೀತಿ ಕೇಂದ್ರ ಸಚಿವರಾದಂಥ ಸೋಮಣ್ಣನನ್ನು ಈ ಬಗ್ಗೆ ಉಪಯೋಗಿಸ್ಕೊಂಡು ನಮ್ಮ ಜಿಲ್ಲಾ ಪರಮೇಶ್ವರ ಅವ್ರದ್ದು ಸಹಕಾರದಿಂದ ನಾವು ಅತಿ ಬೇಗ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಾಡಬೇಕು, ನಮ್ಮೆಲ್ಲರ ನಿರ್ಧಾರ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಇವನಿದ್ದಾಗ ಏನ್ ಮಾಡೋದು, ಅವ್ರಿದ್ದಾಗ ಯಾಕೆ ಬರ್ಬೇಕು ಅಂತ. ಮೊದಲನೇದಾಗಿ ನಾವು ಇದನ್ನ ಬಿಡಬೇಕು. ನಮ್ಮ ಸಮಾಜ ಅಂದ್ರೆ ಅದಕ್ಕೆ ಆದಂತ ಒಂದು ಗೌರವ ಇದೆ, ಒಂದು ಘನತೆ ಇದೆ. ನಾವು ಚಿಕ್ಕ ಚಿಕ್ಕ ಸಮಾಜಗಳನ್ನ ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗ್ತಕ್ಕಂತ ಯಾವ್ದಾದ್ರು ಸಮಾಜ ಇದ್ರೆ ಅದು ವೀರಶೈವ ಸಮಾಜ. ಅದರಲ್ಲಿ ನಾವು ತುಂಬಾ ಹಿಂದೆ ಉಳಿತಾ ಇದೀವಿ, ಅದರಲ್ಲಿ ಈ ತಾಲೂಕಲ್ಲಿ ತುಂಬಾ ಹಿಂದೆ ಉಳಿತಾ ಇದೀವಿ. ದಯಮಾಡಿ ಯಾರು ಕೂಡ ಅಪಾರ್ಥ ಮಾಡ್ಕೋಬಾರ್ದು. ಎಲ್ಲರೂ ಒಗ್ಗಟ್ಟಾಗಿ ಒಂದು ಒಳ್ಳೆ ರೀತಿಯಲ್ಲಿ ಹೋಗೋಣ. ಈಗಿನ ಶಾಸಕರಿದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಿಸೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಅವರು ಈ ಸಮುದಾಯ ಭವನ ಇರ್ಬೋದು ಅಥವಾ ಏನ್ ನಾವಿವಾಗ ಆ, ಒಂದು ಭವನ ಕಟ್ಟೋದಕ್ಕೆ ಹೊರಟಿದ್ವಿ, ಶಿಕ್ಷಕರ ಭವನ, ವಿದ್ಯಾರ್ಥಿ ನಿಲಯ ಅಂತ ಹೇಳಿ, ಅದಕ್ಕೂ ಕೂಡ ಅನುಕೂಲ ಆಗುತ್ತೆ. ತಾವೆಲ್ಲರ ಸಹಕಾರವನ್ನ ಕೊಡಬೇಕು. ಮತ್ತೆ ನಮ್ಮ ಸಮಾಜದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರುಗಳಿದ್ದಾರೆ, ಸುಮ್ಮನೆ ಮಾತಾಡ್ತಾರೆ ವೇದಿಕೆ ಮೇಲೆ ಅಥವಾ ಬರ್ಬೋದು ಅಷ್ಟೇ. ಉದಾರವಾಗಿ ದಾನ ಮಾಡ್ತಕ್ಕಂಥದ್ನ ನಮ್ಮ ಸಮಾಜದಲ್ಲೇ ಇರೋದು. ಅದನ್ನ ಇತ್ತೀಚೆಗೆ ನಮ್ಮ ಸಮಾಜದವ್ರು ಏನಾಗಿದ್ದಾರೆ ಮತ್ತೆ ತೋರಿಸ್ಕೊಂತಾರೆ, ಯಾರು ದಾನ ಧರ್ಮ ಅಂತ ಹಿಂದೆ ಹೊರಟೋಗ್ತಾರೆ. ದಯಮಾಡಿ ಎಲ್ಲರೂ ಕೂಡ ಸ್ವಲ್ಪ ಎಲ್ಲರೂ ಕೂಡ ನಾವು ಸ್ವಲ್ಪ ಸ್ವಲ್ಪ ಹಣ ಹಾಕೋಣ. ಹಾಕ್ಬಿಟ್ಟು ಎಲ್ಲರೂ ಸೇರಿದ್ರೆ ಈ ಭವನ ಕಟ್ಟೋದ್ರಲ್ಲಿ ಯಾವುದೇ ಮಾತಿಲ್ಲ. ಏನ್ ನಮ್ಮ ತಾಲೂಕಲ್ಲಿ ನಮ್ಮ ಸ್ವಾಮೀಜಿ ಇರ್ಬೋದು, ಯಾವುದೇ ಜನಾಂಗದ ಸ್ವಾಮೀಜಿಗಳು ಇರ್ಬೋದು, ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಎಲ್ಲಾ ಜನಾಂಗದ ಸ್ವಾಮೀಜಿಗಳು. ಅದರಲ್ಲಿ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯ ಸ್ವಾಮೀಜಿಗಳು ಮತ್ತೆ ಹನುಮಂತ ಸ್ವಾಮೀಜಿಗಳು ತುಂಬಾ ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡ್ತಾರೆ. ಅಂತವ್ರು ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ದಯಮಾಡಿ ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಈ ಸಮ ಇದನ್ನ ಶುರು ಮಾಡೋಣ. ನೀವು.